ವಂತರ ಸ್ಥಿತಿಯ ಕಂಡರಿಯುತ ಗೈದನು ಪಾಯ. ಲಿಂಗವಂತರ ಸ್ಥಿತಿಯ ಕಂಡರಿಯುತ ಗೈದನು ಪಾಯ. ಧರ್ಮದ ರಕ್ಷಣೆಗಾಗಿ ಸ್ಥಾಪಿಸಿದ ವೀರಶೈವ ಮಹಾಸಭೆಯ. ಧರ್ಮದ ರಕ್ಷಣೆಗಾಗಿ ಸ್ಥಾಪಿಸಿದ ವೀರಶೈವ ಮಹಾಸಭೆಯ. ಶ್ರೀ ಗುರುಕುಮಾರ ಚರಿತ ಏಳುವೆ ಪುಣ್ಯ ಪುನೀತ ಶ್ರೀ ಗುರುಕುಮಾರ ಚರಿತ. ಶಿವಯೋಗ ಮಂದಿರ ಸ್ಥಾಪನೆ ಸ್ವಾಮಿತ್ವದ ಶುಭ ಚಿಂತನೆ. ಶಿವಯೋಗ ಮಂದಿರ ಸ್ಥಾಪನೆ ಸ್ವಾಮಿತ್ವದ ಶುಭ ಚಿಂತನೆ. ಧರ್ಮದ ಜ್ಯೋತಿಯ ಭಕ್ತಿ ಗಳಿಸಿದ ಸಾಧಕದ ಉತ್ಪಾದನೆ. ಧರ್ಮದ ಜ್ಯೋತಿಯ ಭಕ್ತಿ ಗಳಿಸಿದ ಸಾಧಕದ ಉತ್ಪಾದನೆ. ಶ್ರೀ ಗುರುಕುಮಾರ ಚರಿತ ಏಳುವೆ ಪುಣ್ಯ ಪುನೀತ ಶ್ರೀ ಗುರುಕುಮಾರ ಚರಿತ. ಸತ್ಯ ಶುದ್ಧ ಸಂಸ್ಕಾರ ನೀಡಿ ತತ್ವ ಪ್ರಚಾರ. ಸತ್ಯ ಶುದ್ಧ ಸಂಸ್ಕಾರ ನೀಡಿ ತತ್ವ ಪ್ರಚಾರ. ಪುರಪಟ್ಟಣದಲ್ಲಿ ಸ್ಥಾಪನಗೈದ ಮಾತನಾಡುವ ದೇವರ. ಪುರಪಟ್ಟಣದಲ್ಲಿ ಸ್ಥಾಪನಗೈದ ಮಾತನಾಡುವ ದೇವರ. ಶ್ರೀ ಗುರುಕುಮಾರ ಚರಿತ ಏಳುವೆ ಪುಣ್ಯ ಪುನೀತ ಶ್ರೀ ಗುರುಕುಮಾರ ಚರಿತ. ಅಂದರ ಕಲ್ಪಿತ ಭೋಜ ಬೆಳಗಿಸಿ ಧ್ಯಾನದ ತೇಜ. ಅಂದರ ಕಲ್ಪಿತ ಭೋಜ ಬೆಳಗಿಸಿ ಧ್ಯಾನದ ತೇಜ. ಸಂಗೀತ ಅಮೃತ ಸವಿದ ಪೂಜರು ಪಂಚಾಕ್ಷರ ಪುಟ್ಟರಾಜರು. ಸಂಗೀತ ಅಮೃತ ಸವಿದ ಪೂಜರು ಪಂಚಾಕ್ಷರ ಪುಟ್ಟರಾಜರು. ಶ್ರೀ ಗುರುಕುಮಾರ ಚರಿತ ಏಳುವೆ ಪುಣ್ಯ ಪುನೀತ ಶ್ರೀ ಗುರುಕುಮಾರ ಚರಿತ.
ಸಮಾಜವೆಂದು ಉಸಿರು ಆ ನಲಿವೆ ಬಾಳಿನ ಸೂರು. ಸಮಾಜ ಎಂಬುದು ಉಸಿರು ಆ ನಲಿವೆ ಬಾಳಿನ ಸೂರು. ಸಮಾಜವೆನ್ನುತ ಲಿಂಗದಿ ಬೆರೆತ ಆಯಿತು ಜೀವನ ತೇರು. ಸಮಾಜವೆನ್ನುತ ಲಿಂಗದಿ ಬೆರೆತ ಆಯಿತು ಜೀವನ ತೇರು. ಶ್ರೀ ಗುರುಕುಮಾರ ಚರಿತ ಏಳುವೆ ಪುಣ್ಯ ಪುನೀತ. ಶ್ರೀ ಗುರುಕುಮಾರ ಚರಿತ ಏಳುವೆ ಪುಣ್ಯ ಪುನೀತ. ಧ್ಯಾನಿಸುತ್ತ ಸನ್ಮಾನಿಸುತ್ತ ಧ್ಯಾನಿಸುತ್ತ ಸನ್ಮಾನಿಸುತ್ತ ನೀ ಕೇಳು ಶರಣು ಶಾಂತ, ಕೇಳು ಶರಣು ಶಾಂತ, ಕೇಳು ಶರಣು ಶಾಂತ, ಕೇಳು ಶರಣು ಶಾಂತ.
ಹಲೋ ಹಲೋ, ಸ್ವಲ್ಪ ಸೌಂಡ್ ಕೊಡು. Hello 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 Kiran sir, ಸ್ವಲ್ಪ ಬಹಳ ಜನ ಕೇಳತ್ತಾರೆ, ಯಾಕೆ ಲೇಟ್ ಮಾಡಿ ಬರತ್ತೀರಿ? ಜಲ್ದಿ ಬರ್ರಿ ನೀವು. ಹೋಗ್ರಿ ಮೇಡಮ್ ರೀ. ಹಾಡ ಹಾಡಕ್ಕಿದ್ದೇನೆ, ಹಾಡ ಆಡ್ತಿ?
ಬುದ್ಧಿಯಿಂದ ಬುದ್ಧನಾಗು ಬುದ್ಧನಾಗು ಬುದ್ಧನಾಗು, ಮನಸ್ಸಿನಿಂದ ಶುದ್ಧನಾಗು ಶುದ್ಧನಾಗು ಶುದ್ಧನ, ಬುದ್ಧಿಯಿಂದ ಬುದ್ಧನಾಗು, ಮನಸ್ಸಿನಿಂದ ಶುದ್ಧನ, ದಾನದಲ್ಲಿ ಕರ್ಣನಾಗು, ಸತ್ಯದಲ್ಲಿ ಹರಿಶ್ಚಂದ್ರನಾಗು. ಬುದ್ಧಿಯಿಂದ ಬುದ್ಧನಾಗು, ಮನಸ್ಸಿನಿಂದ ಶುದ್ಧನ, ದಾನದಲ್ಲಿ ಕರ್ಣನಾಗು, ಸತ್ಯದಲ್ಲಿ ಹರಿಶ್ಚಂದ್ರನಾಗು, ಸ್ನೇಹದಲ್ಲಿ ಸುಯೋಧನ, ಪ್ರೇಮದಲ್ಲಿ ಆರಾಧನ, ಪರರಹಿತಕ್ಕೆ ನೀ ಯೋಧನಾಗು, ಸತ್ತ ಮೇಲೂ ಜೀವಂತನಾಗು.
ಹಲೋ, ಮೊಟ್ಟ ಮೊದಲಿಗೆ ಜಗದೀಶ್ವರ ಹಿರೇಮಠದ ಕರ್ತೃಗದ್ದಿಗೆಗೆ ಭಕ್ತಿಯ ಚಿರಸಾಷ್ಟಾಂಗಗಳನ್ನು ಸಮರ್ಪಣೆ ಮಾಡಿ ಯಥಾಪ್ರಕಾರವಾಗಿ ವಿಜಯಪುರ ಜಿಲ್ಲೆ ಕೋಲ್ಹಾರ ತಾಲೂಕಿನ ಸುಕ್ಷೇತ್ರ Masuti ಗ್ರಾಮದ ನವೀಕೃತ ಜಗದೀಶ್ವರ ಹಿರೇಮಠದ ಉದ್ಘಾಟನಾ ಸಮಾರಂಭ ಮತ್ತು ಗ್ರಂಥ ಲೋಕಾರ್ಪಣಾ ಕಾರ್ಯಕ್ರಮ ಅಂಗವಾಗಿ ನಮ್ಮೆಲ್ಲರಿಗೆ ಜೀವನ ದರ್ಶನ ಎಂಬ ಪ್ರವಚನ ಈ ಪ್ರವಚನವನ್ನ ಈ ನಾಡಿನ ಹೆಸರಾಂತ ಪ್ರವಚನಕಾರರಾದ ಪ್ರವಚನದ ಭಾಸ್ಕರರಾಗಿ ಪಂಡಿತ್ಯವನ್ನ ಪಡೆದಿರತಕ್ಕಂಥ ಪರಮ ಪೂಜ್ಯ ಶ್ರೀಮದ್ ಘನಲಿಂಗ ಚಕ್ರವರ್ತಿ ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಹಾವಲಿಂಗೇಶ್ವರ ಸಂಸ್ಥಾನ ಮಠದ ಗಡಿ ಗಡಿ ಗಡಿಗೌಡಗಾಂವದ ಪರಮ ಪೂಜ್ಯರ ಇನ್ನೇನು ಕ್ಷಣದೊಂದಿಗೆ ವೇದಿಕೆಗೆ ಆಸೀನರಾಗ್ತಾ ಇದ್ದಾರೆ. ತಮ್ಮೆಲ್ಲರ ಪ್ರೀತಿಯ ಗೌರವದ ಚಪ್ಪಾಳೆಯೊಂದಿಗೆ ಪರಮ ಪೂಜ್ಯರನ್ನ ಭವ್ಯವಾದ ವೇದಿಕೆಗೆ ನಾನು ಬರಮಾಡ್ಕೊಳ್ತಾ ಇದ್ದೇನೆ. ಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಜಗದೀಶ್ವರ ಹಿರೇಮಠ Masuti ಹೂವಿನ ಹಿಪ್ಪರಗಿ ಎಂಡಿಗೇರಿ ಪರಮ ಪೂಜ್ಯರ ಪಾದಕ್ಕೂ ಕೂಡ ಭಕ್ತಿಯ ಶರಣು ಶರಣಾರ್ಥಿಗಳೊಂದಿಗೆ ಈ ವೇದಿಕೆಗೆ ಪೂಜ್ಯರನ್ನ ತಮ್ಮೆಲ್ಲರ ಪ್ರೀತಿಯ ಗೌರವದ ಚಪ್ಪಾಳೆಯೊಂದಿಗೆ ಪೂಜ್ಯರನ್ನ ಬರ್ಮಾಡ್ಕೊಳ್ಳೋಣ. ಈಗ ಶಾಂತತೆಯಾಗಿ ಎಲ್ಲಾ ತಾಯಂದ್ರು ಇಲ್ಲೆಲ್ಲಾ ಕುಂತಿರಲ್ಲ, ಅವಾಗಳ ನೀವೆಲ್ಲರೂ ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಬಂದ್ಬಿಡ್ರಿ. ನಾನ್ ಪದೇ ಪದೇ ನಡು ಎಲ್ಲರೂ ಪ್ರವಚನ ಬಹಳ ಚಂದ ನಡೆದಿರ್ತದ, ಅವಾಗ ನೀವು ಮುಂದಕ್ಕೆ ಬರ್ರಿ ಅಂತ ಹೇಳ್ಕೊತ ಕುಂತೀವಂದ್ರ ಗದ್ದಲ ಆಗ್ಬಿಡ್ತದ. ಸ್ವಲ್ಪ ಬಂದವರೆಲ್ಲಾ ಮುಂದ್ ಬಂದವರೆಲ್ಲಾ ಮುಂದ್ ಕುಂತ್ ಬಿಡ್ರಿ, ಮೊದಲು ಬಂದವರು ಮುಂದ್ ಕುಂತ್ ಬಿಡ್ರಿ. ಈ ದಿನ ಬಹಳ ವಿಶೇಷವಾಗಿ ಅರಸನಗಿ ಗ್ರಾಮದ ಸದ್ಭಕ್ತಾದಿಗಳಿಗೆ ಪರಮ ಪೂಜ್ಯರ ಗೌರವ ಸನ್ಮಾನದೊಂದಿಗೆ ಆಶೀರ್ವಾದವನ್ನ ಆಶೀರ್ವದಿಸ್ತಾ ಇದ್ದಾರೆ. ಕಲಬುರ್ಗಿ ಗ್ರಾಮದಿಂದ ಅಂದ್ರೆ ಕವಲಗಿ ಗ್ರಾಮದಿಂದ ಬಂದಿರುವಂತಹ ಸದ್ಭಕ್ತಾದಿಗಳಿಗೂ ಕೂಡ ಒಂದು ಗೌರವ ಸನ್ಮಾನದ ಕಾರ್ಯಕ್ರಮ ಭವ್ಯವಾದ ವೇದಿಕೆಯ ಸಮ್ಮುಖದೊಂದಿಗೆ ಜರುಗುತ್ತಾ ಇದೆ. ಅವರ ಜೊತೆಯಾಗಿ ಹನುಮಾಪುರ ಗ್ರಾಮದಿಂದ ಬಂದಿರತಕ್ಕಂಥ ಶ್ರೀಮಠದ ಸದ್ಭಕ್ತಾದಿಗಳಿಗೆ ಪೂಜ್ಯರು ಬಹಳ ವಿಶೇಷವಾಗಿ ಗೌರವ ಸನ್ಮಾನವನ್ನ ಇಟ್ಕೊಂಡಿದ್ದಾರೆ. ಅದರ ಪರವಾಗಿ ಇನ್ನೊಂದು ಈ ಕಾರ್ಯಕ್ರಮದ ಪ್ರಯುಕ್ತವಾಗಿ ತುಲಾಭಾರದ ಕಾರ್ಯಕ್ರಮವು ಕೂಡ ನಮ್ಮ ಶ್ರೀಮಠದ ಸದ್ಭಕ್ತಾದಿಗಳಾಗಿರ್ತಕ್ಕಂಥ ಮಲ್ಲಯ್ಯ ರೇ ಸೌವಿನ್ ಮಠ್ ಸಾಕಿನ ವಿಜಯಪುರ ಅವರು ಈ ಕಾರ್ಯಕ್ರಮದ ತುಲಾಭಾರದ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಪರಮ ಪೂಜ್ಯರ ತುಲಾಭಾರದ ಕಾರ್ಯಕ್ರಮ. ಅವರ ಜೊತೆಯಾಗಿ Masuti ಗ್ರಾಮದ ಶ್ರೀಮಠದ ಸದ್ಭಕ್ತಾದಿಗಳಾಗಿರ್ತಕ್ಕಂಥ ಶಿವಾನಂದ್ ಸಿದ್ದಯ್ಯ ಗಂಗಾಧರ್ ಮಠ ಅವರು ಅವರ ಕುಟುಂಬ ಸಮೇತವಾಗಿ ವೇದಿಕೆಗೆ ಬಂದು ಶ್ರೀಗಳಿಗೆ ಒಂದು ತುಲಾಭಾರದ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಪೂಜ್ಯರ ಪರವಾಗಿ ತಮ್ಮನ್ನ ನಾನು ವೇದಿಕೆಗೆ ನಂತರ ಬರ್ಮಾಡ್ಕೊಳ್ತಾ ಇದ್ದೇನೆ. ದಯವಿಟ್ಟು ವೇದಿಕೆಯಲ್ಲಿ ಬಂದು ಶಾಂತತೆಯಾಗಿ ಕುಂತು ಕಾರ್ಯಕ್ರಮವನ್ನು ಆರಂಭಿಸಬೇಕು. ಮೊಟ್ಟ ಮೊದಲಿಗೆ ಈ ಕಾರ್ಯಕ್ರಮಕ್ಕೆ ಜೀವನ ದರ್ಶನವನ್ನ ನಮ್ಮೆಲ್ಲರಿಗೆ ಬಹಳ ಅದ್ಭುತ ರೀತಿಯಾಗಿ ಪ್ರವಚನವನ್ನ ಹೇಳುವಂತ ಪ್ರವಚನದ ಭಾಸ್ಕರರಾಗಿರ್ತಕ್ಕಂಥ.
ಓ ಶ್ರೀ ಗುರು ಕುಮಾರೇಶ್ವರಾಯ ನಮಃ ನಮಃ. ಶ್ರೀ ಗುರು ಅವಗಿಲಿಂಗೇಶ್ವರಾಯ ನಮಃ. ಶ್ರೀ ಜಗದ್ಗುರು ಪಂಚಾಚಾರ್ಯಾಯ ನಮಃ. ಮಹಾಮಹಿಮ ಜಗದೀಶ್ವರಾಯ ನಮಃ. ನಮಃ. ನಾವು ಗುರು ಜಂಗಮರು, ನಾವು ಶರಣ ಭಕ್ತರು ಎಂದು ಹೇಳಿಕೊಳ್ಳುವ ಹೆಮ್ಮೆ ಎಲ್ಲಿರತಿತ್ತು, ಅದು ಹ್ಯಾಂಗಿರತಿತ್ತು? ವೀರಶೈವ ಏನಾಗತಿತ್ತು? ಲಿಂಗ ಧರ್ಮದ ಅಸ್ತಿತ್ವ ಎಲ್ಲಿರತಿತ್ತು, ಅದು ಹ್ಯಾಂಗಿರತಿತ್ತು? ನಾವು ಗುರು ಜಂಗಮರು, ನಾವು ಶರಣ ಭಕ್ತರು ಎಂದು ಹೇಳಿಕೊಳ್ಳುವ ಹೆಮ್ಮೆ ಎಲ್ಲಿರತಿತ್ತು, ಅದು ಹ್ಯಾಂಗಿರತಿತ್ತು? ವೀರಶೈವ ಏನಾಗತಿತ್ತು? ಲಿಂಗ ಧರ್ಮದ ಅಸ್ತಿತ್ವ ಎಲ್ಲಿರತಿತ್ತು, ಅದು ಹ್ಯಾಂಗಿರತಿತ್ತು? ರೇಣುಕಾದಿಯಾಚಾರ್ಯರು ಜನಿಸದಿದ್ದರೆ, ರೇಣುಕಾದಿಯಾಚಾರ್ಯರು ಜನಿಸದಿದ್ದರೆ, ಪಂಚಪೀಠಗಳು ಅವರು ಸ್ಥಾಪಿಸದಿದ್ದರೆ, ರೇಣುಕಾದಿಯಾಚಾರ್ಯರು ಜನಿಸದಿದ್ದರೆ, ಪಂಚಪೀಠಗಳು ಅವರು ಸ್ಥಾಪಿಸದಿದ್ದರೆ, ಊರೂರಿಗೆ ಮಠ ಮಂದಿರ ಕಟ್ಟದಿದ್ದರೆ, ಊರೂರಿಗೆ ಮಠ ಮಂದಿರ ಕಟ್ಟದಿದ್ದರೆ, ವೀರಶೈವ ತತ್ವ ಬಿತ್ತಿ ಬೆಳೆಯದಿದ್ದರೆ, ವೀರಶೈವ ತತ್ವ ಬಿತ್ತಿ ಬೆಳೆಯದಿದ್ದರೆ, ವೀರಶೈವರಸ್ತಿತ್ವ ಎಲ್ಲಿರತಿತ್ತು, ಅದು ಹ್ಯಾಂಗಿರತಿತ್ತು? ವೀರಶೈವರಸ್ತಿತ್ವ ಎಲ್ಲಿರತಿತ್ತು, ಅದು ಹ್ಯಾಂಗಿರತಿತ್ತು? ವೀರಶೈವ ಏನಾಗತಿತ್ತು?
ಉಜ್ಜಯಿನಿಯ ಜಗದ್ಗುರು ಜನಿಸದಿದ್ದರೆ, ಸ್ವಲ್ಪ ಮಾನಿಟರ್ ತಡು. ಉಜ್ಜಯಿನಿಯ ಜಗದ್ಗುರು ಜನಿಸದಿದ್ದರೆ, ಪಂಚಪೀಠಗಳು ಅವರು ಸ್ಥಾಪಿಸದಿದ್ದರೆ, ಉಜ್ಜಯಿನಿಯ ಜಗದ್ಗುರು ಜನಿಸದಿದ್ದರೆ, ಸದ್ಧರ್ಮ ಪೀಠವೇರಿ ಮೆರೆಯದಿದ್ದರೆ, ಕೇದಾರ ಪೀಠವೂ ಧರಿಸದಿದ್ದರೆ, ಕೇದಾರ ಪೀಠವೂ ಧರಿಸದಿದ್ದರೆ, ಪಂಚಪೀಠ ಮತಾಶಕ್ತಿ ಮೆರೆಸದಿದ್ದರೆ, ಪಂಚಪೀಠ ಮತಾಶಕ್ತಿ ಮೆರೆಸದಿದ್ದರೆ, ಪಂಚಾಚಾರ್ಯರ ಘನತೆ ಎಲ್ಲಿರತಿತ್ತು, ಅದು ಯಾಂಗಿರತಿತ್ತು. ಪಂಚಾಚಾರ್ಯರ ಘನತೆ ಎಲ್ಲಿರತಿತ್ತು, ಅದು ಯಾಂಗಿರತಿತ್ತು. ವೀರಶೈವ ಏನಾಗತಿತ್ತು, ಲಿಂಗಧರ್ಮದ ಅಸ್ತಿತ್ವ ಎಲ್ಲಿರತಿತ್ತು.